ಅಂಕೋಲಾದಲ್ಲಿ ಕೆನರಾ ವೆಲ್ಫೇರ್ ಟ್ರಸ್ಟಿನ ಪಿಎಂ ಹೈಸ್ಕೂಲ್ ಎನ್ಸಿಸಿ ಘಟಕದ ವತಿಯಿಂದ ರಾಷ್ಟ್ರೀಯ ಎನ್ಸಿಸಿ ದಿನಾಚರಣೆಯನ್ನ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಮೊದಲು ಗಿಡ ನೆಡುವುದರ ಮೂಲಕ ರಾಷ್ಟ್ರೀಯ ಎನ್ಸಿಸಿ ದಿನಾಚರಣೆಗೆ ಚಾಲನೆ ನೀಡಲಾಯಿತು. ನಂತರ ಅಜ್ಜಿಕಟ್ಟಾದಲ್ಲಿರುವ ಅನಾಥಾಶ್ರಮಕ್ಕೆ ಹೋಗಿ ಆಶ್ರಮವಾಸಿಗಳಿಗೆ ಹಣ್ಣು ಹಂಪಲು, ಆಹಾರದ ಬುತ್ತಿಯನ್ನ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯಾಧ್ಯಾಪಕ M A Naik, N C C commander G R Tandel, major K Shahapurkar, ಸಾಮಾಜಿಕ ಕಾರ್ಯಕರ್ತರಾದ ಲಕ್ಷ್ಮೀ ಪ್ರಕಾಶ್, ನಿವೃತ್ತ ಶಿಕ್ಷಕ ಪ್ರಕಾಶ್ ಕುಂಜಿ, ಶಿಕ್ಷಕರಾದ ಜಿಎಸ್ ನಾಯ್ಕ್, ದಿನಕರ್ ನಾಯ್ಕ್ ಮತ್ತು ಎನ್ಸಿಸಿ ಕೆಡೆಟ್ಗಳು ಭಾಗವಹಿಸಿದ್ದರು. ಬೇರೆ ಪಕ್ಷದ ಬಗ್ಗೆ ಮಾತನಾಡುವ ಮೊದಲು ನಮ್ಮ ಪಕ್ಷದ ಸೈನ್ಯ ಗಟ್ಟಿಯಾಗಿರಬೇಕು. ಪಕ್ಷದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೆ ಪಕ್ಷದ ವೇದಿಕೆಯಲ್ಲಿ ಚರ್ಚಿಸಿ ಬಗೆಹರಿಸಿಕೊಳ್ಬೇಕು. ಪಕ್ಷದ ಕಾರ್ಯಕ್ರಮಗಳಲ್ಲಿ ಅಶಿಸ್ತು ಸಹಿಸೋದಿಲ್ಲ. ಪಕ್ಷದಲ್ಲಿ ಒಗ್ಗಟ್ಟು ಇದ್ರೆ ಮಾತ್ರ ಎಲ್ಲಾ ಚುನಾವಣೆಗಳನ್ನ ಗೆಲ್ಲಬಹುದು ಎಂದು ಕೆಪಿಸಿಸಿ ಸದಸ್ಯ ಪ್ರಶಾಂತ್ ದೇಶಪಾಂಡೆ ಹೇಳಿದರು. ಮುಂಡಗೋಡ್ ಪಟ್ಟಣದ ಖಾಸಗಿ ಹೋಟೆಲ್ನ ಸಭಾಭವನದಲ್ಲಿ ಪಕ್ಷದ ಕಾರ್ಯಕರ್ತರ ಸಭೆ ಮತ್ತು ವಿಧಾನ ಪರಿಷತ್ ಅಭ್ಯರ್ಥಿ ಭೀಮಣ್ಣ ನಾಯ್ಕ್ ಪರ ಮತಯಾಚಿಸಿ ಮಾತನಾಡುತ್ತಿದ್ದ ವೇಳೆ ಕೆಲ ಪ್ರವಾಸಿಗರು ಸ್ಥಳೀಯ ನಾಯಕರ ಬಗ್ಗೆ ಆಕ್ಷೇಪಿಸಿದ್ರು. ಇದರಿಂದಾಗಿ ಕೆಲ ಹೊತ್ತು ಗೌಜಿ ಗದ್ದಲಗಳಾದವು. ಆರೋಪ ಪ್ರತ್ಯಾರೋಪಗಳು ಕೇಳಿಬಂದವು. ಕೊನೆಗೆ ಆಕ್ರೋಶಿತರಾದ ಪ್ರಶಾಂತ್ ದೇಶಪಾಂಡೆ, ಪಕ್ಷದಲ್ಲಿ ಕಚ್ಚಾಡಬೇಡಿ, ಹೀಗಾದಲ್ಲಿ ಪಕ್ಷ ಸಂಘಟನೆಯಾಗೋದಿಲ್ಲ ಎಂದು ಕಿವಿಮಾತು ಹೇಳಿದ್ರು. ಇನ್ನು ಕಾಂಗ್ರೆಸ್ ಸಭೆಯಲ್ಲಿ ಮಾತನಾಡಿದ ಪ್ರಶಾಂತ್ ದೇಶಪಾಂಡೆ, ಮೂಲಸೌಕರ್ಯಕ್ಕೆ ಕೊಡಬೇಕಾದ ಹಣ ರಾಜಕಾರಣಿಗಳ ಜೇಬಿನಲ್ಲಿ ಸೇರ್ತಿದೆ. ತಾಲೂಕಿನ ಗಟಾರ ಸಿಮೆಂಟ್ ತೀರಾ ಕಳಪೆ ಮಟ್ಟದಲ್ಲಿ ಕೂಡಿದೆ. ಮುಂಡಗೋಡದಲ್ಲಿ ಟ್ವೆಂಟಿ ಟ್ವೆಂಟಿ ಯೋಜನೆ ಇದೆ ಎಂದು ಜನರು ಮಾತನಾಡಿಕೊಳ್ತಿದ್ದಾರೆ. ಯಾವ ಯೋಜನೆ ಎಂದರೆ ಕಾಮಗಾರಿ ಮಾಡುವಾಗ ಶೇಕಡಾ ಇಪ್ಪತ್ತು ಕಮಿಷನ್ ಕೊಡುವ ಯೋಜನೆಯಾಗಿದೆ. ಇದೊಂದು ಗಂಭೀರ ವಿಷಯವಾಗಿದ್ದು ಈ ಬಗ್ಗೆ ಕಾಂಗ್ರೆಸ್ನವರು ರಾಜ್ಯಪಾಲರಿಗೆ ದೂರು ಸಲ್ಲಿಸಿದ್ದಾರೆ. ಜನರ ತೆರಿಗೆ ಹಣವನ್ನ ದುರುಪಯೋಗ ಪಡಿಸಿಕೊಳ್ಳುತ್ತಿರುವವರನ್ನ ತಿರಸ್ಕರಿಸಬೇಕು. ವಿಧಾನ ಪರಿಷತ್ ಚುನಾವಣೆಗೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಭೀಮಣ್ಣ ನಾಯ್ಕ್ ಸ್ಪರ್ಧಿಸಿದ್ದಾರೆ. ನಿಮ್ಮ ಮತದ ಜೊತೆಗೆ ಬೇರೆ ಪಕ್ಷದ ಸದಸ್ಯರನ್ನ ಮನವೊಲಿಸಿ ಭೀಮಣ್ಣ ನಾಯ್ಕರಿಗೆ ಮತ ಹಾಕಿಸಬೇಕೆಂದು ತಿಳಿಸಿದರು.
ನಾವು ನೀವು ನೋಡಿದ್ರೆ, ಜನ ನೋಡಿದ್ರೆ ಈ ಮೂರರಿಂದ ನಾಲ್ಕು ಸಾವಿರ ನಾವು ಲೀಡ್ ತಗೊಳ್ಬೋದು, ಆರಾಮಾಗಿ ತಗೊಳ್ಬೋದು. ಆದ್ರೆ ಇವತ್ತು ನಾವು ಮೂರ್ ನಾಲ್ಕು ಸಾವಿರ ಹಿಂದಿದ್ದೀವಿ, ನಾವು ಹಿಂದಿದ್ದೀವಿ, ನಾವು ಮೈನಸ್ ಇದ್ದೀವಿ. ಅದಕ್ಕೆ ನಾವು ಯಾವುದೇ ನಾವು ಬರ್ತೀವಿ, ಐವತ್ತು ಜನ ಬರ್ತಾರೆ, ನೂರ್ ಜನ ಮಾಬ್ ಬರ್ತಾರಂತ ಆ ವಿಷಯ ನಾನು ಕ್ಲಿಯರ್ ಆಗಿ ನನ್ಗೆ ಗೊತ್ತು ಪರಿಸ್ಥಿತಿ ಏನಿದೆ ಅಂತ. ಅದಕ್ಕೆ ಈ ಹದಿನಾರು ತಾರೀಕೆ ಆದ್ಮೇಲೆ ಈ ಚುನಾವಣೆ ಮುಗಿಯುತ್ತೆ, ಹದಿನಾರು ಹದಿನೆಂಟಕ್ಕೆ ಚುನಾವಣೆ ಮುಗಿಯುತ್ತೆ. ಆಮೇಲೆ ಐದಾರು ದಿವಸ ಅಲ್ಲಿ ಇಲ್ಲಿ ಆಗುತ್ತೆ. ಅದೇ ದಯವಿಟ್ಟು ಜನವರಿ ತಿಂಗಳಿಂದ, ಯಾಕಂದ್ರೆ ಫಸ್ಟ್ ವೀಕ್ ಜನವರಿಯಿಂದ ನಾನು ಇಡೀ ನಮ್ಮ ಕ್ಷೇತ್ರದಲ್ಲಿ ಒಂದು ಏಳೆಂಟು ಜನವರಿ ಆದ್ಮೇಲೆ ಸಂಕ್ರಾಂತಿ ಆದ್ಮೇಲೆ, ಯಾಕಂದ್ರೆ ಆವಾಗ ಸ್ವಲ್ಪ ರೈತರೆಲ್ಲ ಸ್ವಲ್ಪ ಬಿಸಿ ಇರ್ತಾರೆ. ಸಂಕ್ರಾಂತಿ ಆದ್ಮೇಲೆ ನಾನು ಇಡೀ ಕ್ಷೇತ್ರದಲ್ಲಿ ಬೂತ್ ವೈಸು ನಾನು ಪ್ರಯಾಣ ತಗೊಳ್ತಾ ಇದ್ದೀನಿ.
ಪ್ರಶಾಂತ್ ದೇಶಪಾಂಡೆ ಮಾತನಾಡ್ತಿದ್ದಂತೆ ಪಟ್ಟಣ ಪಂಚಾಯತ್ ಸದಸ್ಯೆ ಪತಿ ಮಾತನಾಡಿ, ಮತ ಹಾಕಲು ನಾವು ಬೇಕು, ವೇದಿಕೆ ಮೇಲೆ ಕುಳಿತುಕೊಳ್ಳಲು ಬೇರೆಯವರು ಬೇಕು. ಪ್ರತಿ ಸಭೆ ಸಮಾರಂಭದಲ್ಲಿ ನನ್ನ ಪತ್ನಿಯನ್ನ ವೇದಿಕೆ ಮೇಲೆ ಕರೆಯೋದಿಲ್ಲ, ಬರೀ ಒಂದೆರಡು ಸದಸ್ಯರು ಅಷ್ಟೇ ಬೇಕೇ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಲೇಡೀಸ್ ಕರೀದಿಲ್ಲ ನೀವು ಅಂದ್ರೆ ಅವ್ರು ಆರಿಸಿ ಬಂದಿಲ್ಲ.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ.
ಬರೀ ರಥ ಮತ್ತೆ ಆ ಹೆಣ್ಮಗಳು ಕರೆಯಂಗಿಲ್ಲ, ಗಂಡ ಹೆಂಡತಿ ಕರೆಯಂಗಿಲ್ಲ. ನಾವಂದ್ರೆ ಆರಿಸಿ ಬಂದಿದ್ದೆ ಅದಕ್ಕೆ. ಈಗ ಎಂ ಎಲ್ ಸಿ ಓಟ್ ಹಾಕಾಕ ನಾವು ಬೇಕ, ನಾವು ಮನೇಲಿ ಕೂತ್ಕೊಳ್ತೇವೆ ಹಂಗಂದ್ರ.
ಏ, ಕರೀ, ನೋಡಿ, ಬರೀ ಇಲ್ಲಿ. ಒಂದ್ ನಿಮಿಷ ನೋಡಿ, ನಾನು ಯಾವತ್ತು ಅವ್ರು ಕರೀರಿ ಇವ್ರು ಕರೀರಿ ಅಂತ ನಾನು ಯಾರು ಹೇಳಿ ಹೇಳಿದ್ದೀನಿ ನೀನು?
ಸರ, ಒಂದ್ ದಿನ ನನ್ನ ಹೆಂಡತಿ ಸ್ಟೇಜ್ ಮೇಲೆ ಕುಂದಿರ್ಸಿಲ್ಲ.
ಆಯ್ತಪ್ಪ, ನಾನು
ನಂತರ ಮತ್ತೆ ಕೆಲ ಕಾರ್ಯಕರ್ತರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿ ಮುಖಂಡರು ಯಾವ ಕಾರ್ಯಕ್ರಮಕ್ಕೆ ತಿಳಿಸೋದಿಲ್ಲ, ಹೀಗಾದ್ರೆ ಪಕ್ಷ ಸಂಘಟನೆ ಆಗೋದು ಹೇಗೆ ಎಂದು ಪ್ರಶ್ನಿಸಿದ್ರು. ಈ ವೇಳೆ ಕಾರ್ಯಕರ್ತನೊಬ್ಬ ತಮ್ಮ ಪಕ್ಷದ ಮುಖಂಡರೇ ಮೂವತ್ತೈದು ಸಾವಿರ ರೂಪಾಯಿ ಹಣ ಪಡೆದಿದ್ದಾರೆ ಎಂದು ಹೇಳುತ್ತಿದ್ದಂತೆ ವೇದಿಕೆ ಮೇಲಿಂದ ಮುಖಂಡರು ಅವರ ಹೆಸರು ಬಹಿರಂಗಪಡಿಸುವಂತೆ ಆಗ್ರಹಿಸಿದಾಗ ಪ್ರಶಾಂತ್ ದೇಶಪಾಂಡೆ ಸಿಟ್ಟಿನಿಂದ ನಮ್ಮ ನಮ್ಮಲ್ಲಿ ಕಚ್ಚಾಡಿದ್ರೆ ಪಕ್ಷ ಸಂಘಟನೆ ಆಗೋದು ಹೇಗೆ? ಪಕ್ಷದ ಅಭಿಮಾನ ಇದ್ದವರು ಸಭೆಯ ಮಾಹಿತಿ ತಿಳಿದ್ರೆ ಸಭೆಗೆ ಬರ್ತಾರೆ, ಆಗ ಮಾತ್ರ ಸಂಘಟನೆ ಮಾಡಲು ಸಾಧ್ಯ ಎಂದು ಗದರುತ್ತಿದ್ದಂತೆ ಕಾರ್ಯಕರ್ತರು ಮೌನಕ್ಕೆ ಶರಣಾದ್ರು.
ನೀವು ಜವಾಬ್ದಾರಿ, ನಿಮ್ ನಿಮ್ಗೆ ಸಮಸ್ಯೆ ಇದ್ರೆ ನನ್ನ ಭೇಟಿ ಮಾಡಿ. ಹಿಂಗೆ ನೀವು ಹಿಂಗೆ ನೀವು ಸಭೆಯಲ್ಲಿ ಫಂಕ್ಷನ್ ಇರುವಾಗ, ಪತ್ರಿಕರ್ತರ ಮಿತ್ರ ಇರುವಾಗ ಪಕ್ಷದಲ್ಲಿ ಶಿಸ್ತು ತೋರಿಸ್ತಿಲ್ಲ ಅಂದ್ರೆ ಮುಂದೆ ಇದೇ ನಾಳೆ ಪಟಾಕಿ ಬಿಜೆಪಿ ಆಗ್ತಾರೆ. ಮತ್ ನೋಡಿ, ಇವತ್ತು ವಿಧಾನ ಪರಿಷತ್ ಚುನಾವಣೆ ಇದೆ. ನೀವು ಕಾಂಗ್ರೆಸ್ ಪಕ್ಷದ ಸಿಂಬಲ್ ಮೇಲೆ ನಿಮ್ಮನ್ನ ಅಭಿನಂದಿಸ್ತೇನೆ, ಯಾಕಂದ್ರೆ ಬಹಳ ಜನ ಪಕ್ಷ ಬಿಟ್ಟು ಹೋದ್ರಿ, ಆದ್ರೆ ನೀವು ನಿಷ್ಠೆಯಿಂದ ಇವತ್ತು ಹೇಳಿದ್ರೆ ನಿಮ್ಗೆ ಅಭಿನಂದಿಸ್ತೇನೆ ನಾನು. ಅಂತ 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 ಒಂದು ಕಠಿಣ ಸಮಯದಲ್ಲಿ ನೀವು ಪಕ್ಷವನ್ನು ಬಿಟ್ಟು ಹೋಗ್ಲಿಲ್ಲ. ಇವತ್ತು ನೀವು ಹೇಳಿದ್ರೆ ನಮ್ ಮತವನ್ನು ಬೇಕು ನಮ್ ಕಟ್ಟಂತ ಹೇಳಿದ್ರೆ ಅದು ನಿಮ್ ಅದು ನೀವು ಮಾಡೋದು ದೊಡ್ಡ ತಪ್ಪು ಅಂತ ಹೇಳ್ಕೊಂಡು ಆ ಕಠಿಣವಾದ ಸಮಯದಲ್ಲಿ ನೀವು ಪಕ್ಷದಲ್ಲಿದ್ದೀರಾ. ಇವತ್ತು ಪಕ್ಷವನ್ನು ಕಟ್ತಾ ಇದ್ರಿ. ಇವತ್ತು ಯಲ್ಲಾಪುರದಲ್ಲಿ ಯಲ್ಲಾಪುರದಲ್ಲಿ ನಮ್ಗೆ ಯಾರು ಇಲ್ರಿ. ಯಲ್ಲಾಪುರದಲ್ಲಿ ಮುಂಡಗೋಡದಲ್ಲಿ ಅಟ್ಲೀಸ್ಟ್ ಅಸ್ತಿತ್ವ ಉಳ್ಕೊಂಡಿದೆ. ಆದ್ರೆ ಯಲ್ಲಾಪುರದಲ್ಲಿ ಇವತ್ತು ಪಕ್ಷ ಕಟ್ತಾ ಇದ್ರೆ ಭಾರಿ ಸಂಖ್ಯೆಯಿಂದ ಜನ ಬರ್ತಾ ಇದ್ದಾರೆ. ಅಂತ ಒಂದು ಸಂದರ್ಭದಲ್ಲಿ ನಾವು ಪಕ್ಷ ಕಟ್ಟುವಾಗ ವ್ಯಕ್ತಿಗಳು ನಾನು ಬಿಡಬೇಕು.
ಇನ್ನು ಯಲ್ಲಾಪುರ ಹಾಗೂ ಮುಂಡಗೋಡದಲ್ಲಿ ಕಾಂಗ್ರೆಸ್ನಿಂದ ಬಿಜೆಪಿಗೆ ಹೋದ ಮುಖಂಡರು ಮತ್ತೆ ಕಾಂಗ್ರೆಸ್ ಕಡೆ ಮುಖ ಮಾಡ್ತಿದ್ದಾರೆ. ಬಿಜೆಪಿಯಲ್ಲಿ ಸ್ಥಾನ ಸಿಕ್ಕಿರಬಹುದು, ಆದ್ರೆ ಅವರಿಗೆ ಗೌರವ ಸಿಕ್ಕಿಲ್ಲ, ಆದ ಕಾರಣ ಮತ್ತೆ ಅವರು ಪಕ್ಷಕ್ಕೆ ಬರುತ್ತಿದ್ದಾರೆ ಎಂದರು. ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ರಾಮಕೃಷ್ಣ ಮೂಲಿಮನಿ ಮಾತನಾಡಿ, ನಮ್ಮ ಕ್ಷೇತ್ರದ ಮೂರು ಬ್ಲಾಕ್ ಅಧ್ಯಕ್ಷರು ಮತ್ತು ಮುಖಂಡರ ಅಭಿಪ್ರಾಯದ ಪ್ರಕಾರ ಪ್ರಶಾಂತ್ ದೇಶಪಾಂಡೆಯವರು ಮುಂದಿನ ವಿಧಾನಸಭೆಯ ಅಭ್ಯರ್ಥಿಯಾಗಿದ್ದಾರೆ, ಆದರೆ ಹೈಕಮಾಂಡ್ ನಿರ್ಧಾರ ಒಂದು ಬಾಕಿ ಇದೆ ಎಂದರು. ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಕೃಷ್ಣ ಹಿರೇಹಳ್ಳಿ, ಎಂಎನ್ ದುಂಡಸಿ ಮಾತನಾಡಿದರು. ಮುಖಂಡರಾದ ಎಚ್ಎಂ ನಾಯ್ಕ್, ಧರ್ಮರಾಜ್ ನಡಗೇರ್, ರಾಜು ಭೋವಿ, ಪಟ್ಟಣ ಪಂಚಾಯತ್ ಸದಸ್ಯರು ಸೇರಿದಂತೆ ಗ್ರಾಮೀಣ ಭಾಗದ ಮುಖಂಡರು ಇದ್ದರು.
ಇನ್ನು ಹೊನ್ನಾವರ ತಾಲೂಕಿನ ಹಳದಿಪುರದ ಕುದಬೈಲ್ ಕ್ರಾಸ್ ಮತ್ತು ಅಗ್ರಹಾರದ ಚಿಪ್ಪಿಹಕ್ಕಲ್ ಕ್ರಾಸ್ನಲ್ಲಿ ನಿರಂತರ ಅಪಘಾತ ನಡೆಯುತ್ತಿದ್ದರೂ ಸಂಬಂಧಪಟ್ಟವರು ಕ್ರಮ ತೆಗೆದುಕೊಳ್ಳುತ್ತಿಲ್ಲ ಎಂದು ಸ್ಥಳೀಯ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಗಂಭೀರ ಆರೋಪಿಸಿದ್ದಾರೆ. ಕುದಬೈಲ್ ಕ್ರಾಸ್ ಮತ್ತು ಅಗ್ರಹಾರದ ಚಿಪ್ಪಿಹಕ್ಕಳ ಕ್ರಾಸ್ನಲ್ಲಿ ಅಪಘಾತವಾಗಿ ಸಾವು ನೋವು ಸಂಭವಿಸುತ್ತಿದೆ. ಕನಿಷ್ಠ ಅಂದ್ರೆ ಇಲ್ಲಿ ತನಕ ಎರಡೂ ಕಡೆಯಲ್ಲಿ ಹದಿನೈದಕ್ಕಿಂತ ಹೆಚ್ಚು ಅಪಘಾತವಾಗಿರಬಹುದು. ಕುದಬೈಲ್ ಕ್ರಾಸ್ನಲ್ಲಿ ನಡೆದ ಅಪಘಾತದಲ್ಲಿ ಮೂರು ಜನ ಸಾವನ್ನಪ್ಪಿದ್ದಾರೆ. ಕುದಬೈಲ್ ಕ್ರಾಸ್ನಲ್ಲಿ ಜೋಗಣಿಕಟ್ಟೆ, ಕೆರೆಗದ್ದೆ, ಸಂಕೊಳ್ಳಿ, ಇಂದಿರಾನಗರ, ಚಂದಾವರ ಹೀಗೆ ಹಲವು ಕಡೆಯಿಂದ ಮತ್ತು ಅಗ್ರಹಾರದಲ್ಲಿ ಹಬ್ಬುಚಿಟ್ಟೆ, ಕುಂಬಾರಮಕ್ಕಿ, ನವಿಲ್ಗೋಣ್, ಚಂಡೇಶ್ವರ ಕಡೆಯಿಂದ ಬಂದು ರಾಷ್ಟ್ರೀಯ ಹೆದ್ದಾರಿ ದಾಟುವ ಸಮಯದಲ್ಲಿ ಅಪಘಾತ ಸಂಭವಿಸುತ್ತಿದೆ. ಇಷ್ಟು ಪ್ರಮಾಣದಲ್ಲಿ ಅಪಘಾತ ಸಂಭವಿಸಿ ಸಾವು ನೋವು ಆಗುತ್ತಿದ್ದರೂ ಯಾರೂ ಕೂಡ ಶಾಶ್ವತ ಪರಿಹಾರಕ್ಕೆ ಪ್ರಯತ್ನ ಮಾಡ್ತಿಲ್ಲ. ಅಪಘಾತದ ಸ್ಥಳವಾಗಿ ಗುರುತಿಸಿಕೊಂಡಿರುವ ಈ ಎರಡು ಕಡೆಗಳಲ್ಲಿ ಸರ್ಕಲ್ ನಿರ್ಮಿಸಬೇಕೆಂದು ಸ್ಥಳೀಯ ಗ್ರಾಮ ಪಂಚಾಯತ್ ಹೋರಾಟ ನಡೆಸಿತ್ತು. ಅಪಘಾತ ತಡೆಗಟ್ಟುವ ನಿಟ್ಟಿನಲ್ಲಿ ವಾಹನ ಸವಾರರ ಸಾವು ನೋವು ಆಗದ ಹಾಗೆ ವ್ಯವಸ್ಥೆ ಮಾಡಿಕೊಡಿ ಎಂದು ಗಡುವು ನೀಡಿದ್ದರು. ಈ ಹಿಂದೆ ಸ್ಥಳೀಯ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಜಿತ್ ನಾಯ್ಕ್ ನೇತೃತ್ವದಲ್ಲಿ ಐಆರ್ಬಿ ಕಚೇರಿಗೆ ಮುತ್ತಿಗೆ ಹಾಕಿದ್ರು. ಆಗ ತಾಲೂಕ್ ದಂಡಾಧಿಕಾರಿಗಳ ಸಮಕ್ಷಮ ಐಆರ್ಬಿ ಕಂಪನಿ ಮತ್ತು ಹೆದ್ದಾರಿ ಇಲಾಖೆ ಒಂದು ತಿಂಗಳಲ್ಲಿ ಸರಿಪಡಿಸುವ ಭರವಸೆ ನೀಡಿದ್ದರು. ಅದು ಭರವಸೆಯಾಗಿಯೇ ಉಳಿದುಕೊಂಡಿದೆ. ರಸ್ತೆ ಬದಿಯಲ್ಲಿ ಬೀದಿ ದೀಪದ ವ್ಯವಸ್ಥೆಯೂ ಇಲ್ಲ. ಸಂಜೆಯಾದ ಮೇಲೆ ವಾಹನ ಸವಾರರಿಗೆ ರಸ್ತೆಯ ಮೇಲೆ ದನಕರುಗಳು ಮಲಗಿದ್ದು ಅಥವಾ ಅಡ್ಡ ಬಂದಿದ್ದು ಕಾಣದೆ ಅದಕ್ಕೆ ಡಿಕ್ಕಿ ಹೊಡೆದು ಅಪಘಾತ ಸಂಭವಿಸುತ್ತಿದೆ. ಇಷ್ಟು ಅಪಘಾತ ನಡೆಯುತ್ತಿದ್ರೂ ಕಂಪನಿ ಮತ್ತು ಇಲಾಖೆ ಸ್ಥಳೀಯರ ಮನವಿಗೆ ಕಿಂಚಿತ್ತೂ ಬೆಲೆ ಕೊಟ್ಟಿಲ್ಲ. ಸ್ಥಳೀಯ ಶಾಸಕರು ಕಂಪನಿ ಮತ್ತು ಇಲಾಖೆಗೆ ಗಟ್ಟಿ ಆದೇಶ ಮಾಡಿ ಕಿವಿ ಹಿಂಡುವ ಪ್ರಯತ್ನವೂ ಮಾಡಿಲ್ಲ ಎಂದು ಸ್ಥಳೀಯರು ದೂರುತ್ತಿದ್ದಾರೆ. ಕುದಬೈಲ್ ಕ್ರಾಸ್ ಮತ್ತು ಅಗ್ರಹಾರದ ಚಿಪ್ಪಿಹಕಲ್ ಕ್ರಾಸ್ನಲ್ಲಿ ಅಪಘಾತ ತಡೆಗೆ ಜನರಿಗೆ ಅನುಕೂಲವಾಗುವ ಹಾಗೆ ತಕ್ಷಣ ಕ್ರಮ ಕೈಗೊಳ್ಳಿ, ಇಲ್ಲದಿದ್ರೆ ರಸ್ತೆ ತಡೆ ಮಾಡಿ ಹೋರಾಟಕ್ಕೆ ಇಳಿಯಬೇಕಾದೀತು ಎಂದು ಹಳದಿಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಜಿತ್ ನಾಯ್ಕ್, ಸದಸ್ಯರಾದ ನವೀನ್ ನಾಯ್ಕ್, ರೇಣುಕಾ ಸರದ್ ಹಳದಿಪುರ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಪರಮೇಶ್ವರ್ ನಾಯ್ಕ್ ಎಚ್ಚರಿಕೆ ನೀಡಿದ್ದಾರೆ. ಮೊಬೈಲ್ ಕ್ಲಿನಿಕ್ ಉತ್ಕೃಷ್ಟ ಹೊಸ ವಿನ್ಯಾಸದ ಹಾಗೂ ನವನವೀನ ಮಾದರಿಯ ಮೊಬೈಲ್ಗಳು ನಮ್ಮಲ್ಲಿ ಲಭ್ಯ. Samsung, Oppo, Vivo, iPhone, Nokia, OnePlus, Realme ಸೇರಿದಂತೆ ವಿವಿಧ ಬ್ರ್ಯಾಂಡ್ನ ಮೊಬೈಲ್ಗಳು ಅತ್ಯಾಕರ್ಷಕ ಬೆಲೆಯೊಂದಿಗೆ ಆನ್ಲೈನ್ ಮಾರುಕಟ್ಟೆಗೆ ಸವಾಲೊಡ್ಡುವ ದರದಲ್ಲಿ ಮತ್ತು ಖಚಿತವಾದ ಉಡುಗೊರೆಯೊಂದಿಗೆ ಲಕ್ಕಿ ಡ್ರಾ, ಕ್ಯಾಶ್ ಬ್ಯಾಕ್ ನಿಮ್ಮ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಎಲ್ಲ ಮಾದರಿಯ ಮೊಬೈಲ್ಗಳಿಗೆ ಫೈನಾನ್ಸ್ ಸೌಲಭ್ಯ, ಜೀರೋ ಪರ್ಸೆಂಟ್ ರಷ್ಟು ಡೌನ್ ಪೇಮೆಂಟ್ನಲ್ಲಿ.
ಗ್ರಾಹಕರಿಗೆ ಎಲ್ಲ ಪ್ರೀಮಿಯಂ ಮಾದರಿಯ ಲೈವ್ ಡೆಮೋದ ಸೌಲಭ್ಯ. ಇದು ನಿಮ್ಮ ಕಾರವಾರದ ಅತಿ ದೊಡ್ಡ ಮೊಬೈಲ್ ಶೋರೂಮ್ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಇಂದೇ ಭೇಟಿ ನೀಡಿ ಮೊಬೈಲ್ ಕ್ಲಿನಿಕ್, ಡಾಕ್ಟರ್ ಕಮಲಾಕರ್ ರಸ್ತೆ, ಬಿಎಸ್ಎನ್ಎಲ್ ಕಚೇರಿ ಎದುರು, Karwar. Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.